ಬಿಗ್ ಬಾಸ್ ಸೀಸನ್ 11ನ ಎಲ್ಲರೂ ನೋಡಿದಿರಾ. ಆ ಸೀಸನ್ ಅಷ್ಟೊಂದು ಕ್ರಿಯೇಟಿವ್ ಆಗಿ ಬರೋದಕ್ಕೆ ಕಾರಣನೇ ಬಿಗ್ ಬಾಸ್ ತಂಡ ಅಂತ ಹೇಳ್ಬೋದು. ಕ್ರಿಯೇಟಿವ್ ಟೀಮ್ ಇಂದ ಹಿಡಿದು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇಂದ ಹಿಡಿದು ಪ್ರತಿಯೊಬ್ಬರು ಅದಕ್ಕೆ ಕಾರಣ ಆಗಿರ್ತಾರೆ. ಯಾಕಂದ್ರೆ ಪ್ರತಿ ದಿನ ನಾವು ಪ್ರತಿ ಕ್ಷಣ ಅಲ್ಲಿ ಜೀವಿಸುವಾಗ ನಮಗೆ ಅನಿಸ್ತಾ ಇತ್ತು, ಇಷ್ಟೊಂದು ಕ್ರಿಯೇಟಿವ್ ಆಗಿ ಒಂದು ದಿನಾನ ಅವರು ಪ್ಲಾನ್ ಮಾಡಕ್ ಸಾಧ್ಯನಾ ಅಂತ ಅನಿಸ್ತಾ ಇತ್ತು. ಸೊ ಅದೆಲ್ಲದಕ್ಕೂ ಕಾರಣ ನಮ್ಮ BBK team and direction department, creative team. So ಅವ್ರಿಗೆ ತುಂಬಾ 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 thanks ನಮ್ಮ ಅಷ್ಟು ದಿನಗಳನ್ನ ಮೆಮೊರಬಲ್ ಮಾಡಿದ್ದಕ್ಕೆ. ಅಂಡ್ ಸ್ಪೆಷಲಿ ಕಲರ್ಸ್ ಕನ್ನಡ ಈ ಒಂದು ಪ್ಲಾಟ್ಫಾರ್ಮ್ನ ನನಗೆ ಕೊಟ್ಟಿದ್ದಕ್ಕೆ. ಯಾಕಂದ್ರೆ 5 ವರ್ಷಗಳ ಕಾಲ ಒಂದು ಸೀರಿಯಲ್ನ ಮಾಡಿ ಕಲರ್ಸ್ ಇಂದ ಹೊರಗಡೆ ಬಂದಿದ್ದೆ. ಮತ್ತೆ ತವ್ರ ಮನೆಗೆ ವಾಪಸ್ ಬಂದಂಗೆ ಒಂದು ದೊಡ್ಡ ವೇದಿಕೆ ಕೊಟ್ಟು ನನಗೆ ಒಂದು ನನ್ನ ಟ್ಯಾಲೆಂಟ್ನ ಪೋರ್ಟ್ರೇ ಮಾಡ್ಕೊಳ್ಳೋದಕ್ಕೆ ಒಂದು ದೊಡ್ಡ ವೇದಿಕೆ ಕೊಟ್ರಿ. ಅವರಿಗೆ thank you so much. And ಅದೆಲ್ಲದಕ್ಕಿಂತ ಮುಖ್ಯವಾಗಿ ಅಣ್ಣ ಸುದೀಪ್ ಅಣ್ಣ, ಸುದೀಪ್ ಸರ್ನ ನಾನು ಎಷ್ಟು ಪ್ರೀತಿಸ್ತೀನಿ ಅಂತ ನಿಮ್ಮೆಲ್ರಿಗೂ ಆಲ್ರೆಡಿ ಗೊತ್ತಿದೆ. ನನ್ನ ಸಿನಿಮಾ, ಮೊದಲನೇ ಸಿನಿಮಾದ ಆಡಿಯೋ ಲಾಂಚ್ ಮಾಡಿದವರೇ ಅವರು. ಈಗ ಪ್ರತಿ ವಾರ ನಿಂತ್ಕೊಂಡು ಮೆಂಟರ್ ಮಾಡಿ ಸರಿ ತಪ್ಪುಗಳನ್ನ ಹೇಳಿ ತಿದ್ದಿದಂಥ ಒಂದು ಮಹಾನ್ ವ್ಯಕ್ತಿ. ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು. ನನ್ನ ಲೈಫಲ್ಲಿ ನಾನು ಮರೆಯಕ್ಕಾಗದೇ ಇರುವಂತ ತುಂಬಾ ದೊಡ್ಡ ವ್ಯಕ್ತಿಗಳಲ್ಲಿ ಸುದೀಪಣ್ಣ ಕೂಡ ಒಬ್ರು. So thank you so much ಪ್ರತಿಯೊಬ್ಬರಿಗೂ, Colors, BBK team and Sudeep sir, thank you so much.